ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ. ಇವತ್ತು ವೀಕ್ಷಕರಿಗಾಗಿ ಯೂಸ್ಫುಲ್ ಆಗುವಂಥ ಒಂದು ಟಿಪ್ಸ್ ಕೊಡ್ತೀನಿ ವೀಕ್ಷಕರೇ. ನಿಮಗೂ ಕೂಡ ಈ ಟಿಪ್ಸ್ ನೋಡಿದ ತಕ್ಷಣ ನೀವು ಕೂಡ ಟ್ರೈ ಮಾಡಿಬಿಡ್ತೀರಾ, ಅಷ್ಟು ಯೂಸ್ಫುಲ್ ಆಗುವಂಥ ಟಿಪ್ಸ್ ನೋಡಿ. ಹಾಗಾದರೆ ಸ್ನೇಹಿತರೆ, ನೀವು ಕೂಡ ಅನ್ವಾಂಟೆಡ್ ಹೇರ್ ರಿಮೂವ್ ಮಾಡೋದಕ್ಕೆ ಏನೆಲ್ಲ ಕಷ್ಟಪಡ್ತಿರ್ತೀರಲ್ವ, ಅದು ಬಿಟ್ಬಿಡಿ ಸ್ನೇಹಿತರೆ. ಈಸಿಯಾಗಿ ನಿಮ್ಮ ಅನ್ವಾಂಟೆಡ್ ಹೇರ್ ರಿಮೂವ್ ಮಾಡುವಂಥ ಒಂದು ಯೂಸ್ಫುಲ್ ಆಗುವಂಥ ಒಂದು ಟಿಪ್ಸ್ ನೋಡಿ. ಏನು ದುಬಾರಿ ದುಡ್ಡು ಕೂಡ ಖರ್ಚು ಮಾಡುವಂಥ ಅವಶ್ಯಕತೆ ಬೀಳಲ್ಲ, ಈಸಿಯಾಗಿ ನಿಮ್ಮ ಅನ್ವಾಂಟೆಡ್ ಹೇರ್ ರಿಮೂವ್ ಆಗಿಬಿಡುತ್ತೆ. ನೋಡ್ಬೋದು, ಇಲ್ಲಿ ಕೂಡ ತೋರಿಸ್ತಾ ಇದ್ದೀನಿ ನಾನು ಎಷ್ಟು ಈಸಿಯಾಗಿ ಅನ್ವಾಂಟೆಡ್ ಹೇರ್ ರಿಮೂವ್ ಮಾಡ್ತಾ ಇದ್ದೀನಂತ. ಹಾಗಿದ್ರೆ ಈ ವಿಡಿಯೋ ಪೂರ್ತಿಯಾಗಿ ನೋಡ್ಕೊಳ್ಳಿ, ನಿಮಗೂ ಕೂಡ ವಿಡಿಯೋ ಅರ್ಥ ಆಗುತ್ತೆ, ನೀವು ಕೂಡ ಯೂಸ್ ಮಾಡ್ಬೋದು. ಹಾಗಿದ್ರೆ ಸ್ನೇಹಿತರೆ, ವೀಕ್ಷಕರೇ, ನಾವು ಪಾರ್ಲರ್ಗೆ ಹೋಗಿ ಈ ಥರ ವ್ಯಾಕ್ಸಿಂಗ್ ಮಾಡ್ಕೊಂಡ್ಬರ್ತೀವಿ, ಅದರಿಂದ ನೋವು ಕೂಡ ಆಗೇ ಆಗುತ್ತೆ. ಹಾಗಾದರೆ ನೋವು ಆಗೋದಕ್ಕಿಂತ ಇದು ಯೂಸ್ಫುಲ್ ಆಗುವಂಥ ಟಿಪ್ಸ್ ನೋಡಿ. ಹಾಗಿದ್ರೆ ಟ್ರೈ ಮಾಡ್ಬೋದು. ನೋಡಿ ಎಷ್ಟು ಈಸಿಯಾಗಿ ಅನ್ವಾಂಟೆಡ್ ಹೇರ್ ಎಲ್ಲನೂ ಕೂಡ ರಿಮೂವ್ ಆಗಿರುವಂಥದ್ದು. ಹಾಗಾದರೆ ನಾವು ಇದನ್ನು ಯಾವ ರೀತಿಯಾಗಿ ರೆಡಿ ಮಾಡಿ ಯಾವ ರೀತಿಯಾಗಿ ನಾವು ಯೂಸ್ ಮಾಡಬೇಕಂತ ಇವತ್ತಿನ ವಿಡಿಯೋ ಮುಖಾಂತರ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೂಡ ಕೇಳುತ್ತೀನಿ ಸ್ನೇಹಿತರೆ. ನೋಡ್ಬೋದು ಅನ್ವಾಂಟೆಡ್ ಹೇರ್ ಎಲ್ಲನೂ ಕೂಡ ಎಷ್ಟು ಈಸಿಯಾಗಿ ರಿಮೂವ್ ಆಗಿರುವಂಥದ್ದಂತ. ಹಾಗಿದ್ರೆ ಸ್ನೇಹಿತರೆ, ವೀಕ್ಷಕರೇ, ಬನ್ನಿ ಮತ್ತು ನಿಮಗೂ ಕೂಡ ಯೂಸ್ ಆದರೆ ವಿಡಿಯೋ ಪೂರ್ತಿಯಾಗಿ ನೋಡಿಕೊಂಡು ಹೋಗ್ಬೋದು. ಈ ಬೆಸ್ಟ್ ಕ್ರೀಮ್ ನೀವು ಕೂಡ ಇದನ್ನು ಅಪ್ಲೈ ಮಾಡಿದ್ರೆ ಸಾಕು, ಎಷ್ಟು ಈಸಿಯಾಗಿ ನಮ್ಮ ಅನ್ವಾಂಟೆಡ್ ಹೇರ್ ರಿಮೂವ್ ಆಗುತ್ತೆ ಅಂತ ನೋಡ್ಬೋದು. ಮಾಡುವಂಥದ್ದು ಯಾವ ರೀತಿ ಅಂತ ನೋಡಿಬಿಡಿ. ಫಸ್ಟಿಗೆ ಒಂದು ಗಾಜಿನದ ಬೌಲು ತಗೋಬೇಕು. ನಮ್ಮ ಅನ್ವಾಂಟೆಡ್ ಹೇರ್ ರಿಮೂವ್ ಮಾಡೋದಕ್ಕೆ ಯಾವ ರೀತಿಯಾಗಿ ಪ್ಯಾಕ್ ರೆಡಿ ಮಾಡಬೇಕಂತ ನೋಡಿಬಿಡಿ. ನಾನು ತೊಗೊಂಡಿರುವಂಥದ್ದು ಕೋಲ್ಗೇಟ್, ವೈಟ್ ಕೋಲ್ಗೇಟ್ ತುಂಬಾ ಯೂಸ್ ಆಗುತ್ತೆ. ನಮ್ಮ ಅನ್ವಾಂಟೆಡ್ ಹೇರ್ ರಿಮೂವ್ ಮಾಡುತ್ತೆ, ನಮ್ಮ ಸ್ಕಿನ್ ಕೂಡ ಗ್ಲೋ ಮಾಡುತ್ತೆ. ಅದು ಯಾವ ರೀತಿ ಅಂತ ನೋಡಿಬಿಡಿ. ಇವಾಗ ನೋಡಿ, ನಾನು ಕೋಲ್ಗೇಟ್ ತೊಗೊಂಡಿರೋಂಥದ್ದು ವೈಟ್ ಕೋಲ್ಗೇಟೇ ಬಳಸಬೇಕಾಗತ್ತೆ. ಒಂದು ಸ್ಪೂನಷ್ಟು ವೈಟ್ ಕೋಲ್ಗೇಟ್ ಹಾಕ್ಕೊಂಡಿದ್ದೀನಿ. ಇವಾಗ ವೈಟ್ ಕೋಲ್ಗೇಟ್ ಹಾಕಿದಾದಮೇಲೆ ನಾನು ಇದಕ್ಕೆ ಮತ್ತೇನು ಹಾಕ್ತೀನಿ ಅಂದರೆ ಸ್ನೇಹಿತರೆ, ನಮ್ಮ ಅನ್ವಾಂಟೆಡ್ ಹೇರು ಈಸಿಯಾಗಿ ರಿಮೂವ್ ಆಗಬೇಕಂದ್ರೆ ಇದರಲ್ಲಿ ನಾವು ಏನೆಲ್ಲ ಹಾಕ್ತೀವಿ ಅದೆಲ್ಲ ನೀವು ಕೂಡ ಖಂಡಿತವಾಗಿ ಹಾಕಲೇಬೇಕು. ಅವೆಲ್ಲ ಕೂಡ ಹಾಕಿದ್ರೆ ನಿಮ್ಮ ಅನ್ವಾಂಟೆಡ್ ಹೇರ್ ರಿಮೂವ್ ಆಗುತ್ತೆ ಈಸಿಯಾಗಿ. ಇವಾಗ ನಾನು ಅದಕ್ಕೆ ಹನಿ ತೊಗೊಂಡಿದ್ದೀನಿ. ನಮ್ಮ ಕೂದಲು ಎಷ್ಟೇ ಸಣ್ಣ ಸಣ್ಣ ಹೇರ್ಸ್ ನಮ್ಮ ಕಾಲಾಗಲಿ ಕೈಗಳಾಗಲಿ ಎಲ್ಲ ಕೂಡ ಎಲ್ಲೇ ಇದ್ದರೂ ಕೂಡ ಇದನ್ನು ರಿಮೂವ್ ಮಾಡೋದಕ್ಕೆ ಕೆಲಸ ಕೊಡುವಂಥದ್ದೇ ನೋಡಿ ಇದು ಹನಿ. ಈ ಹನಿ ನಮ್ಮ ಸೇಮ್ ನೋಡಿ ನಾವು ಪಾಕ ಯಾವ ರೀತಿ ರೆಡಿ ಮಾಡ್ತೇವಲ್ಲ ಅದೇ ರೀತಿಯಾಗಿ ಇದು ಕೂಡ ವರ್ಕ್ ಆಗುತ್ತೆ. ಇವಾಗ ಹನಿ ಜೊತೆಗೆ ಲೇಮನ್, ಇದು ಇದರಲ್ಲಿ ನೋಡ್ತಾ ಇರ್ಬೋದು, ಲೇಮನ್ ನಮ್ಮ ಕೂದಲನ್ನು ರಿಮೂವ್ ಮಾಡುತ್ತೆ. ಅದು ಈ ರೀತಿ ವರ್ಕ್ ಮಾಡಬೇಕಂದ್ರೆ ಇವೆಲ್ಲನೂ ಕೂಡ ಆ್ಯಡ್ ಮಾಡಿದ್ರೆ ನಮಗೆ ಇಲ್ಲಿದ್ರ ಜೊತೆಗೆ ಲೇಮನ್ ಹಾಕಲೇಬೇಕಾಗುತ್ತೆ. ಹಾಗಾಗಿ ಇದಕ್ಕೆ ನಾನು ಲಿಂಬೆಹಣ್ಣಿನ ರಸ ಹಿಂಡ್ತಾ ಇದ್ದೀನಿ. ಒಂದು ಅರ್ಧ ಗಾತ್ರದಷ್ಟು ಲಿಂಬೆಹಣ್ಣಿನ ರಸ ಬೇಕಾಗುತ್ತೆ. ಇವು ಎಲ್ಲನೂ ಕೂಡ ನಾವು ಯೂಸ್ ಮಾಡುವಂಥದ್ದು ಬೆಸ್ಟ್ ಆಗಬೇಕಂದ್ರೆ ಇವೆಲ್ಲ ಕೂಡ ಖಂಡಿತವಾಗಿ ಹಾಕಲೇಬೇಕು. ಇವಾಗ ನೋಡಿ ಲಿಂಬೆಹಣ್ಣಿನ ರಸ ಹಿಂಡ್ತಾ ಇದ್ದೀನಿ. ಅದು ಕೂಡ ಆಲ್ಮೋಸ್ಟ್ 2 ಸ್ಪೂನಷ್ಟು ಲಿಂಬೆಹಣ್ಣಿನ ರಸ ತೊಗೋಬೇಕು. ನಮಗೆ ಲಿಂಬೆಹಣ್ಣಿನ ರಸ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಬೇಕಾಗುತ್ತೆ, ಹಾಗಾಗಿ 2 ಸ್ಪೂನಷ್ಟು ತೊಗೊಂಡಿದ್ದೀನಿ.
ಆಮೇಲೆ ಇದಕ್ಕೆ ಮತ್ತೊಂದು ಏನಪ್ಪ ಆ್ಯಡ್ ಮಾಡ್ತಾ ಇದ್ದೀನಂತ ಗೊತ್ತಾಗುತ್ತೆ ನೋಡಿ. ಇದೇ ಮೇನ್ ನೋಡಿ ಸ್ನೇಹಿತರೆ, ಇದು ಇದರಲ್ಲಿ ಹಾಕಿದ ತಕ್ಷಣ ಯಾವ ರೀತಿಯಾಗಿ ರಿಯಾಕ್ಷನ್ ರೆಡಿ ಆಗುತ್ತಲ್ವ, ಅದೇ ರಿಯಾಕ್ಷನ್ ನಮ್ಮ ಹೇರ್ಸನ್ನು ರಿಮೂವ್ ಮಾಡುತ್ತೆ ನೋಡಿ. ನಾನು ಇವಾಗ ತೊಗೊಂಡ್ರಂಥದ್ದು 1 ಸ್ಪೂನಷ್ಟು ಅಡುಗೆ ಸೋಡಾ. ಇವಾಗ ನೋಡಿ, ಇದರಲ್ಲಿ ಹಾಕಿದ ತಕ್ಷಣ ಯಾವ ರೀತಿಯಾಗಿ ರಿಯಾಕ್ಷನ್ ರೆಡಿ ಆಯ್ತಂತ. ಇದನ್ನು ನಮ್ಮ ಅನ್ವಾಂಟೆಡ್ ಹೇರ್ ರಿಮೂವ್ ಮಾಡುತ್ತೆ, ನಮ್ಮ ಸ್ಕಿನ್ ಗ್ಲೋ ಮಾಡುತ್ತೆ, ತುಂಬಾ ಚೆನ್ನಾಗಿ ನಮ್ಮ ಸ್ಕಿನ್ ಕೂಡ ಈಸಿಯಾಗಿ ಎಲ್ಲನೂ ಕೂಡ ಅನ್ವಾಂಟೆಡ್ ಹೇರ್ ರಿಮೂವ್ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಇವಾಗ ಇದು ಪ್ಯಾಕ್ ಬೇಗನೆ ಕಲಿಸ್ಬೇಕು. ನಾವು ಎಷ್ಟು ಬೇಗ ಕೋಲ್ಗೇಟ್ ಮತ್ತು ಜೇನುತುಪ್ಪ ಇದೆಲ್ಲ ಕೂಡ ಹಾಕಿರ್ತೀವಲ್ವ, ಅದು ಮಿಶ್ರಣ ಫಾಸ್ಟಾಗಿ ಇದರಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಆವಾಗಲೇ ನಮಗೆ ಪವರ್ಫುಲ್ ಪ್ಯಾಕ್ ಸಿಗುತ್ತೆ ನೋಡಿ. ಇವಾಗ ಇದು ಬೇಗ ಬೇಗನೆ ಕಲಿಸ್ತಾ ಇದ್ದೀನಿ. ಇವಾಗ ಇದು ಪ್ಯಾಕ್ ರೆಡಿ ಆಗ್ತಾ ಇರುವಂಥದ್ದು. ಇವಾಗ ಇದು ಪ್ಯಾಕ್ ರೆಡಿ ಆಗಿದ ತಕ್ಷಣ ನಿಮಗೆ ಅನ್ವಾಂಟೆಡ್ ಹೇರ್ ಎಲ್ಲೆಲ್ಲಿ ಕಾಣಿಸ್ತಾ ಇದೆ ಅಲ್ಲಲ್ಲಿ ನೀವು ಇದನ್ನು ಅಪ್ಲೈ ಮಾಡಬೇಕಾಗತ್ತೆ. ಸ್ನೇಹಿತರೆ, ಫಸ್ಟಿಗೆ ಹೇಳಿಬಿಡ್ತೀನಿ, ನಿಮ್ಮ ಅನ್ವಾಂಟೆಡ್ ಹೇರ್ ಜಾಸ್ತಿ ನೋಡಿ ಅಂದರೆ ಬೇಗನೆ ಪೂರ್ತಿಯಾಗಿ ಹೋಗ್ಬೇಕಂತ ಏನಿಲ್ಲ, ನೀವು ಸ್ವಲ್ಪ ಸ್ವಲ್ಪ ಇದನ್ನು ಅಪ್ಲೈ ಮಾಡ್ತಾ ಹೋಗಬೇಕಾಗತ್ತೆ. ವಾರದಲ್ಲಿ ಒಂದು 2-3 ಸತಿ ಅಪ್ಲೈ ಮಾಡಿಬಿಟ್ರೆ ನಿಮ್ಮ ಅನ್ವಾಂಟೆಡ್ ಹೇರ್ ಎಲ್ಲ ಕೂಡ ರಿಮೂವ್ ಆಗುತ್ತೆ. ಫಸ್ಟ್ ರಿಸಲ್ಟ್ ಸಿಗುತ್ತೆ ನಿಮಗೆ. ಸ್ವಲ್ಪ ಈ ಥರ ನೋಡಿ, ನಾನು ತೋರಿಸ್ತಾ ಇರೋಂಥದ್ದು. ಜಾಸ್ತಿ ಕೂದಲು ದಪ್ಪ ದಪ್ಪವಾಗಿರಬಾರ್ದು, ಸಣ್ಣವಾಗಿರುವಂಥ ಕೂದಲುಗಳು ಎಲ್ಲನೂ ಕೂಡ ರಿಮೂವ್ ಆಗುತ್ತೆ. ಯಾಕಂದರೆ ಎಲ್ಲನೂ ಕೂಡ ಕೂದಲು ಬುಡದಿಂದ ರಿಮೂವ್ ಮಾಡಬೇಕಲ್ವ, ಹಾಗಾಗಿ ಈ ಫಸ್ಟಿಗೆ ಹೇಳ್ತಾ ಇದ್ದೀನಿ, ಸಣ್ಣ ಸಣ್ಣ ಅನ್ವಾಂಟೆಡ್ ಹೇರ್ ಎಲ್ಲೆಲ್ಲಿ ಇರುತ್ತಲ್ವ ಅಲ್ಲಿ ನೀವು ಇದನ್ನು ಪ್ಯಾಕ್ ಹಚ್ಚಬೇಕು. ಹಚ್ಚಿ ಒಂದು 15ರಿಂದ 20 ನಿಮಿಷ ಡ್ರೈ ಆಗೋದಕ್ಕೆ ಬಿಡಬೇಕು. ನಾನು ಇವಾಗ ಹಚ್ಚಿದ್ದೀನಿ ನೋಡಿ ಈ ರೀತಿ. ಇದನ್ನು ಒಂದು 15ರಿಂದ 20 ನಿಮಿಷ ಬಿಡಬೇಕು. ಆಮೇಲೆ ಒಂದು 20 ನಿಮಿಷ ಬಿಟ್ಟಾದಮೇಲೆ ನಾನು ಇವಾಗ ಕಾಟನ್ನಿಂದ ರಿಮೂವ್ ಮಾಡ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಒಳಗಡೆ ತನಕ ಎಲ್ಲನೂ ಕೂಡ ಪ್ಯಾಕ್ ಅಬ್ಸರ್ವ್ ಮಾಡ್ಕೊಂಡು ನಮ್ಮ ಅನ್ವಾಂಟೆಡ್ ಹೇರ್ ಎಲ್ಲನೂ ಕೂಡ ರಿಮೂವ್ ಮಾಡ್ತಾ ಹೋಗುತ್ತೆ. ಎಲ್ಲನೂ ಕೂಡ ಫಸ್ಟಿಗೆ ಒಬ್ರೊಬ್ರಿಗೆ ಏನಾಗುತ್ತೆ ಅಂದರೆ ಅವರ ಸ್ಕಿನ್ ಯಾವ ರೀತಿ ಇರುತ್ತೆ ಅವರಿಗೆ ಆ ರೀತಿ ರಿಸಲ್ಟ್ ಸಿಗುತ್ತೆ. ಬೇಗನೆ ಅನ್ವಾಂಟೆಡ್ ಹೇರ್ ಎಲ್ಲನೂ ಕೂಡ ರಿಮೂವ್ ಆಗೋಲ್ಲ, ಸ್ವಲ್ಪ ಸ್ವಲ್ಪ ಹಾಗೆ ಉಳಿದು ಬಿಡುತ್ತೆ. ಎಲ್ಲನೂ ಕೂಡ ಕ್ಲೀನ್ ಆಗಬೇಕಂದ್ರೆ ನೀವು ಇದನ್ನು ವಾರದಲ್ಲಿ ಒಂದು 2-3 ಸತಿ ಟ್ರೈ ಮಾಡ್ತಾ ಹೋಗಿ, ನಿಮ್ಮ ಅನ್ವಾಂಟೆಡ್ ಹೇರ್ ಎಲ್ಲನೂ ಕೂಡ ರಿಮೂವ್ ಆಗುತ್ತೆ. ಇದು ನೋಡಿ ತೋರಿಸ್ತಾ ಇದ್ದೀನಿ ನೋಡಿ, ಕಾಟನ್ ತೊಗೊಂಡು ಎಲ್ಲನೂ ಕೂಡ ರಿಮೂವ್ ಮಾಡಿದ್ದೀನಿ. ಎಲ್ಲ ಪೂರ್ತಿಯಾಗಿ ಕ್ಲೀನ್ ಆಗಲ್ಲ, ಅಲ್ಲೋ ಇಲ್ಲೋ ಒಂದೊಂದೊಂದೊಂದು ಸ್ವಲ್ಪ ಸ್ವಲ್ಪ ಉಳ್ಕೊಂಡು ಬಿಡುತ್ತೆ. ಎಲ್ಲನೂ ಕೂಡ ಕ್ಲೀನ್ ಆಗಬೇಕಂದ್ರೆ ಇದನ್ನು ನೀವು ಪ್ಯಾಕ್ ರೆಡಿ ಮಾಡಿ ಯೂಸ್ ಮಾಡ್ತಾ ಬರಬೇಕಾಗತ್ತೆ. ನೋಡಿ ಇವಾಗ ಅನ್ವಾಂಟೆಡ್ ಹೇರ್ ಎಷ್ಟು ಈಸಿಯಾಗಿ ರಿಮೂವ್ ಆಯ್ತಂತ. ಇಷ್ಟು ಚೆನ್ನಾಗಿ ರಿಸಲ್ಟ್ ಸಿಗ್ತದೆ ಅಂದರೆ ನೀವು ಕೂಡ ಟ್ರೈ ಮಾಡ್ಬೋದು. ಹಾಗಿದ್ರೆ ನಿಮಗೂ ಕೂಡ ರಿಸಲ್ಟ್ ಸಿಕ್ಕಿದ್ರೆ, ನಿಮಗೂ ಕೂಡ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಮ್ಮ ವಿಡಿಯೋ 4 ಜನರಿಗೆ ಶೇರ್ ಮಾಡೋದು ಮಾತ್ರ ಮರಿಬೇಡಿ ವೀಕ್ಷಕರೇ. ಇವಾಗ ಕೈ ವಾಶ್ ಮಾಡ್ಕೊಂಡು ಬಂದಿದ್ದೀನಿ, ನೋಡ್ಬೋದು. ಫಸ್ಟಿಂಗಿಂತ ಇವಾಗ ತುಂಬಾ ಚೆನ್ನಾಗಿ ಹೇರ್ಸ್ಗಳು ಸ್ವಲ್ಪ ರಿಮೂವ್ ಆಗಿರುವಂಥದ್ದು. ಹಾಗಿದ್ರೆ ಟ್ರೈ ಮಾಡುವಂಥದ್ದೇನು ತಪ್ಪಿಲ್ಲ ಸ್ನೇಹಿತರೆ, ಟ್ರೈ ಮಾಡಿಬಿಡಿ. ಹಾಗಿದ್ರೆ ಇವತ್ತಿನ ವಿಡಿಯೋ ಯೂಸ್ಫುಲ್ ಅನಿಸಿದ್ರೆ, ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದೇ ಹೋಗಬೇಡಿ. ಪೂರ್ತಿ ವಿಡಿಯೋ ಎಲ್ಲರೂ ನೋಡೋದಕ್ಕೆ ಎಲ್ರಿಗೂ ಕೂಡ ಧನ್ಯವಾದ ಸ್ನೇಹಿತರೆ. Thank you for watching.